Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇದು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬ ಇರೋದ್ರಿಂದ ಎಲ್ಲರಿಗೂ Ugadi ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ಮತ್ತೆ ಲಾಗ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ನಾನು ಲಾಗ್ ಮಾಡ್ತಾಯಿದ್ದೀನಿ. ತುಂಬ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿತ್ತು, ಹಾಗಾಗಿ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಹಾಗಾಗಿ ಮತ್ತೆ ಇವತ್ತು ಹಬ್ಬದ್ರಿಂದ ಲಾಗ್ ಮಾಡೋಣ, ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ಕ್ಲೀನ್ ಸ್ನಾನ ಎಲ್ಲ ಮಾಡ್ಕೊಬಂದು ಎಲ್ಲ ಕ್ಲೀನ್ ಮಾಡಿ ಈಗ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪೂಜೆನೂ ಕೂಡ ರೆಡಿ ಮಾಡಿಕೊಂಡು ಹಾಗೆ ಮನೇಲೂ ಕೂಡ ಅಡುಗೆನೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬಟ್ಟು ಕೂಡ ಎಲ್ಲ ಬೇಯಿಸ್ಕೊಂಡಿದ್ದೆ ಬೇಳೆ ಎಲ್ಲ. ಹಾಗೆ ಸಾಂಬಾರು ಕೂಡ ಮಾಡಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಹಾಗೆ ಚಿತ್ರಾನ್ನಕ್ಕೂ ಕೂಡ ಈರುಳ್ಳಿ ಎಲ್ಲ ಕಟ್ ಮಾಡಿಟ್ಬೇಕು. ಹಾಗಾಗಿ ಎಲ್ಲ ಬಿಡಿಸಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಕೂಡ ಬೇಯ್ತಾ ಇರುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹೆಸರು ಬೇಳೆ ಮಾಡೋಣ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅಮ್ಮನೂ ಕೂಡ ಎಲ್ಲ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿ ಅವರು ಕೂಡ ಬರೋಷ್ಟಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಕೂಡ ಎರಡು ಕೂಡ ಪೂಜೆನೂ ಕೂಡ ಜೊತೆಯಲ್ಲೇ ಮಾಡಿಕೊಂಡು ಇದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಅಡುಗೆನೂ ಕೂಡ ಬೇಗ ಆಗುತ್ತೆ ಅಂದ್ಬಿಟ್ಟು ನಮ್ಮನೆಯವರು ಕೂಡ ಅವರು ಕೂಡ ಹುಲ್ಲೆಲ್ಲ ತರಬೇಕು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅವರು ಕೂಡ ಮಾವನ ತೋರಣ ಎಲ್ಲ ಕಟ್ಬಿಟ್ಟು ಹೋಗಿದ್ದಾರೆ ಹುಲ್ಲು ತರೋದಕ್ಕೆ ಅಂದ್ಬಿಟ್ಟು. ತುಂಬ ದಿನ ಆದಮೇಲೆ ನಾನು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೂ ಸ್ವಲ್ಪ ನರ್ವಸ್ ಆಗ್ತಾಯಿದೆ, ಸ್ವಲ್ಪ ಹೇಗೆ ಮಾಡೋದು ಅಂತಲೂ ಸ್ವಲ್ಪ ಮರ್ತೋಗಿದೆ, ಹಾಗಾಗಿ ಸ್ವಲ್ಪ ತಪ್ಪಾಗಿ ತಿಳ್ಕೊಬೇಡಿ ಯಾರು ಕೂಡ. ಹಾಗಾಗಿ ಫಸ್ಟು ಕಳಸ ಪೂಜೆ ಮಾಡೋದ್ರಿಂದ ಫಸ್ಟು ಬಾಳೆ ಎಲೆ ಹಾಸ್ಬಿಟ್ಟು ಫಸ್ಟು ತಟ್ಟೆಗೆ ಅರ್ಶ್ ಅರಿಶಿನ ಕುಂಕುಮ ಹಾಗೆ ಅಕ್ಕಿ ಹಾಕ್ಬಿಟ್ಟು ಕಳಶ ಹೂಡಿ ಕಳಶ ಪೂಜೆ ಕೂಡ ಮಾಡಬೇಕು. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ದೇವ್ರ ಮನೇಲೂ ಕೂಡ ಪೂಜೆ ಎಲ್ಲ ರೆಡಿ ಮಾಡಿದ್ದೀನಿ, ಹಾಗಾಗಿ ಪೂಜೆ ಮಾಡಬೇಕು, ಐನವ್ರಿಗೂ ಕೂಡ ಇಡಿಸ್ಬೇಕು. ಹಾಗಾಗಿ ಫಸ್ಟು ಕಳಸ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ ಕಳಶ ಕೂಡ. ಹಾಗೆ ಕಳಶಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಹೂವು ಕಾಯಿನೂ ಕೂಡ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಫಸ್ಟು ಸೀರೆ ಎಲ್ಲ ಉಡಿಸ್ಬಿಟ್ಟು ಆಮೇಲೆ ಕೂಡ ಎಲೆ ಎಲ್ಲ ಹಾಕಿ ಕಾಯೆಲ್ಲ ಇಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಫಸ್ಟು ರೆಡಿ ಮಾಡಿಟ್ಟರೆ ಅವರು ಐನವರು ಕೂಡ ಬಂದರು, ಅವರು ಕೂಡ ದೀಪ ಹಚ್ಚಿ ಅವರೇ ಪೂಜೆ ಮಾಡ್ತಾರೆ. ನಾವು ಕೂಡ ಅಷ್ಟೊತ್ತಿಗೆ ರೆಡಿ ಮಾಡಿಟ್ಟಿರಬೇಕು, ಹಾಗಾಗಿ ಕೂಡ ನಾನೇ ರೆಡಿ ಮಾಡ್ತಾಯಿದ್ದೀನಿ ಒಂದು ಚೇರ್ ಮೇಲಿಟ್ಟು. ದೇವ್ರ ಮನೇಲೂ ಕೂಡ ತುಂಬಾ ಚಿಕ್ಕದು ಜಾಗ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗೇ ಕೂಡ ಮಾಡ್ತಾಯಿದ್ದೀನಿ ನಾನು. ಹೋದ ವರ್ಷ ಕೂಡ ನಮ್ಮ ಅಜ್ಜಿ ತೀರೋಗಿರೋದ್ರಿಂದ ಅಲ್ಲಿ ಮನೇಲೂ ಕೂಡ ಮಾಡಿರಲಿಲ್ಲ. ಹೋದ ವರ್ಷ ಇಲ್ಲಿ ಅಮ್ಮನ ಮನೆಗೆ ಹೋಗಿ ಅಲ್ಲೂ ಕೂಡ ಮಾಡಿದ್ದೆ ನಾನು. ನೋಡಿರ್ತೀರ ನೀವು ಹಿಂದಿನ ಲಾಗಲ್ಲೂ ಕೂಡ, Ugadi ಹಬ್ಬದ ಲಾಗಲ್ಲಿ ನಾನು ಆ ಮನೆಯಲ್ಲಿ ಅಮ್ಮನ ಮನೇಲಿ ಹಬ್ಬ ಮಾಡಿದ್ದೆ ಹೋದ ವರ್ಷ. ಹಾಗಾಗಿ ಈ ವರ್ಷ ಇಲ್ಲೇ ಮಾಡ್ತಾಯಿದ್ದೀವಿ, ಒಂದು ವರ್ಷ ಆದಮೇಲೆ ಮಾಡ್ಬೋದು ಅಂತ ಹೇಳಿದ್ರು. ಹೋದ ವರ್ಷ ಮಾಡಿರಲಿಲ್ಲ.
ಹಾಗಾಗಿ ಈಗ ನೆರಿಗೆ ಎಲ್ಲ ಹುರ್ಕೊಂಡು ಈಗ ರೆಡಿ ಮಾಡ್ತಾಯಿದ್ದೀನಿ ಸೀರೆ ಉಡಿಸಿ. ಹಾಗೆ ಮದುವೆದು ಕೂಡ ವೀಡಿಯೋ ಇದೆ, ನಾನು ನೆಕ್ಸ್ಟು ವ್ಲಾಗ್ಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಮದುವೆಲೂ ಕೂಡ, ಹಾಗಾಗಿ ವೀಡಿಯೋನೂ ಕೂಡ ಸರಿಯಾಗಿ ಮಾಡ್ಕೊಂಡಿಲ್ಲ. ನಾನು ಮಾಡ್ಕೊಂಡಿರೋಷ್ಟು ವೀಡಿಯೋನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಕೂಡ ಕಲೆಕ್ಟ್ ಮಾಡಿ ವಿ ಎಡಿಟ್ ಮಾಡಿದ್ದೀನಿ. ನಾನು ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಮುಂದಿನ ವ್ಲಾಗ್ಗಳಲ್ಲಿ. ಸ್ವಲ್ಪ ತುಂಬಾ ಪ್ರಾಬ್ಲಮ್ ಆಯಿತು ಮದುವೆಲೂ ಕೂಡ, ಹಾಗಾಗಿ ಮದುವೆಲೂ ಕೂಡ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ನಾನು ಮುಂದಿನ ವ್ಲಾಗ್ಗಳಲ್ಲಿ ಕೂಡ ತೋರಿಸಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಾನು, ಏನಾಯಿತು ಅಂತಲೂ ಕೂಡ ಹೇಳ್ತೀನಿ. ಹಾಗೆ ಈಗ ಸೀರೆ ಎಲ್ಲ ರೆಡಿ ಮಾಡಿ ಹಾಗೆ ಬ್ಲೌಸ್ ಬ್ಲೌಸ್ ಪೀಸು ಕೂಡ ಇಡ್ತಾಯಿದ್ದೀನಿ. ಹಾಗೆ ಮತ್ತೆ ಇನ್ಮೇಲೂ ಕೂಡ ನಾನು ವ್ಲಾಗ್ಗಳನ್ನ ಕೂಡ ಡೈಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಅದಕ್ಕೆಲ್ಲ ನೆರಿಗೆ ಎಲ್ಲ ಇಡಿ ಮತ್ತು ಬಳೆನೂ ಕೂಡ ಹಾಕಬೇಕು. ಹಾಗಾಗಿ ಕೆಳಗಡೆ ಒಂದು ಪಿನ್ ಹಾಕೋಣ, ಬಳೆ ಕೂಡ ನೀಟಾಗಿ ಕೂರುತ್ತೆ, ಇಲ್ಲಾಂದರೆ ಜಾರುತ್ತೆ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಈಗ ಮೇಲೆ ಕೂಡ ಕಳಶ ಇಡಬೇಕು. ಹಾಗಾಗಿ ಒಂಬಾಳೆ ಇಟ್ಟು ವೀಳ್ಯದೆಲೆ ಇಟ್ಟು ಈ ಅರಿಶಿಣನೂ ಕೂಡ ಮಾಡ್ಕೊಂಡಿದ್ದೀನಿ. ಕಾಯಿಗೆ ಅರಿಶಿನ ಹಚ್ಚಿ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ಫಸ್ಟು ವೀಳ್ಯದೆಲೆ ಹಾಗೂ ಒಂಬಾಳೆ ಇಟ್ಟು ಆಮೇಲೆ ಕೂಡ ಕಾಯಿ ಇಡ್ತೀನಿ. ಫಸ್ಟು ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ಕಳಸ ಪೂಜೆ ಅಂತ ಫಸ್ಟು ಮಾಡ್ತೀವಿ ಹೊಸ ವರ್ಷ ಹಬ್ಬದಲ್ಲಿ ಅಂತ. ಹಾಗಾಗಿ ಅದನ್ನು ಕೂಡ ಪ್ರತಿ ವರ್ಷವೂ ಕೂಡ ಮಾಡ್ತೀವಿ. ಬಟ್ ಹೋದ ವರ್ಷ ಒಂದು ಒಂದು ವರ್ಷ ಮಿಸ್ ಆಯಿತು. ನೋಡ್ಬೋದು ಈಗ ಹೇಗೆ ಕಾಣಿಸ್ತಾ ಇದೆ ಅಂತಲೂ. ಹಾಗೆ ಅದಕ್ಕೂ ಕೂಡ ವಿಭೂತಿ ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ಹಾಗೆ ನಾವು ಒಡವೆನೂ ಕೂಡ ಹಾಕಬೇಕು. ಹಾಗೆ ನಾನು ಕೂಡ ಓಲೆ ಹಾಗೂ ಸರ ಹಾಗೂ ಕರಡಿಗೆನೂ ಕೂಡ ಹಾಕಬೇಕಾಗಿತ್ತು. ಹಾಗಾಗಿ ನಂದೇ ಕೂಡ ಕರಡಿಗೆಯನ್ನು ಕೂಡ ಹಾಕಿದ್ದೀನಿ. ತೋರಿಸ್ತೀನಿ ನಾನು ಲಾಸ್ಟಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತಲೂ. ಹಾಗೆ ಎಲ್ಲ ರೆಡಿ ಮಾಡಿಟ್ಟರೆ ಹಾಗೆ ಸಮಾಧಿ ಹತ್ರನೂ ಕೂಡ ಹೋಗಿ ಪೂಜೆ ಮಾಡ್ಕೊಂಬರಬೇಕು. ಫಸ್ಟಲ್ಲಿ ಪೂಜೆ ಮಾಡ್ಕೊಬಂದು ಆಮೇಲೆ ಕೂಡ ಐನೋರ್ಗೆ ಇಡಿಸ್ಬೇಕು. ಹಾಗಾಗಿ ಫಸ್ಟು ಈಗೆಲ್ಲ ರೆಡಿ ಮಾಡಿ ಹೂವನ್ನು ಕೂಡ ಹಾಕ್ತಾಯಿದ್ದೀನಿ. ನೋಡ್ಬೋದು ಈಗ ಓಲೆನೂ ಹಾಗೆ ಕರಡಿಗೆ ಎಲ್ಲ ಹಾಕಿದ್ದೀನಿ.
ಎಲ್ಲ ರೆಡಿ ಮಾಡಿಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ನಾನು ಕೂಡ ರೆಡಿ ಮಾಡಿದ್ದೀನಿ. ಅಡುಗೆನೂ ಕೂಡ ಆಲ್ಮೋಸ್ಟ್ ಮುಗ್ದಿದೆ. ಅಮ್ಮನೂ ಕೂಡ ಎಲ್ಲ ಎಲ್ಲ ಪೂಜೆ ಎಲ್ಲ ತೊಗೊಂಡೋದಕ್ಕೆ ಅವರು ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ವೀಡಿಯೋ ಮಾಡೋದು ಕೂಡ ಸ್ವಲ್ಪ ಸ್ಟ್ಯಾಂಡು ಕೂಡ ಮುರಿದೋಗಿದೆ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಕೂಡ ಇನ್ನೊಂದು ಆನ್ಲೈನಲ್ಲಿ ಕೂಡ ಬುಕ್ ಮಾಡಿದ್ದೀನಿ, ಅದನ್ನು ಬಂದಮೇಲೆ ಸ್ವಲ್ಪ ನೀಟಾಗಿ ವೀಡಿಯೋಗಳು ಮಾಡ್ತೀನಿ ನಾನು. ಹಾಗೆ ಅಷ್ಟೊತ್ತಿಗೆಲ್ಲ ರೆಡಿ ಆದಮೇಲೆ ನಾನು ಕೂಡ ದೀಪ ಹಚ್ಬಿಡೋಣ ಅಷ್ಟೊತ್ತಿಗೆ ಹೋಗೋಷ್ಟೊತ್ತಿಗೆ ಅಂದ್ಬಿಟ್ಟು ನಾನು ಕೂಡ ಮನೇಲಿ ದೀಪ ಹಚ್ತಾಯಿದ್ದೀನಿ. ಆಮೇಲೆ ಬಂದು ಅವರು ಕೂಡ ಪೂಜೆ ಮಾಡ್ತಾರೆ. ಈಗ ಫಸ್ಟ್ ನಾನು ಪೂಜೆ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ದೀಪ ಹಚ್ಚಿ. ಸ್ವಲ್ಪ ಅದೆಲ್ಲ ಇಟ್ಟು ಕಳಶ ಎಲ್ಲ ಇಟ್ಟಿರೋದ್ರಿಂದ ಸ್ವಲ್ಪ ಹಿಂಸೆನೇ ಆಗ್ತಿದೆ ದೇವ್ರ ಮನೆಯಲ್ಲಿ, ಚಿಕ್ಕದಾಗಿರೋದ್ರಿಂದ ಪೂಜೆ ಮಾಡೋದು ಸ್ವಲ್ಪ ಕಷ್ಟನೇ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆನೂ ಕೂಡ ನಾನು ಡೈಲಿ ವ್ಲಾಗ್ ಮಾಡ್ತೀನಿ, ಮಿಸ್ ಮಾಡಬೇಡಿ. ಪ್ರತಿಯೊಂದು ವೀಡಿಯೋಗೂ ಸಪೋರ್ಟ್ ಮಾಡಿ. ಸಿಂಪಲಾಗಿ ಕೂಡ ರೆಡಿ ಮಾಡಿದ್ದೀನಿ ದೇವ್ರ ಮನೇಲೂ ಕೂಡ. ಈಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ನಾನು ಕೂಡ ಅದನ್ನೆಲ್ಲ ಸ್ವಲ್ಪ ಸೈಡ್ಗೆಲ್ಲ ಎತ್ತಿಡ್ತಾಯಿದ್ದೀನಿ. ಹಾಗೆ ಐನೋರು ಕೂಡ ಬರ್ತಾರೆ, ಅವ್ರಿಗೆಲ್ಲ ರೆಡಿ ಮಾಡಬೇಕು. ಹಾಗಾಗಿ ಒಂದೇ ಸಲ ಎಲ್ಲ ರೆಡಿ ಮಾಡೋಣ ಅಂದ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ತಾಯಿದ್ದೆ. ಈಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ ಎಲ್ಲ. ನಾನು ಕೂಡ ಶಿವ ಪೂಜೆನೂ ಕೂಡ ಏನು ಮಾಡಿರಲಿಲ್ಲ, ಸಂಜೆನೇ ಮಾಡೋಣ ಅಂದ್ಬಿಟ್ಟು. ಕಡ್ಗೆನೂ ಕೂಡ ದೇವ್ರಿಗೆ ಹಾಕಿದ್ದೆ, ಹಾಗಾಗಿ ಸಂಜೆ ಮಾಡೋಣ ಅಂದ್ಬಿಟ್ಟು ಈಗ ಮಾಮೂಲಿ ಫೋಟೋ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಈಗ ಅಲ್ಲಿ ಪೂಜೆ ಎಲ್ಲ ಮುಗಿಸಿ ಈಗ ಹೊಲ್ದತ್ರ ಹೋಗ್ತಾಯಿದ್ದೀವಿ. ಅಲ್ಲೂ ಕೂಡ ಪೂಜೆ ಮುಗಿಸ್ಕೊಬಂದು ಐನೋರು ಕರ್ಸೋಣ ಪೂಜೆ. ನಾವು ಕೂಡ ಎಲ್ಲರೂ ಹಸ್ಕೊಂಡಿದ್ದೀವಿ, ಯಾರು ಕೂಡ ಊಟನೂ ಕೂಡ ಮಾಡಿಲ್ಲ ಟಿಫನ್ನ. ಒಂದು ಸಲ ಐನೋರ್ಗೆ ಇಟ್ಟ ಮೇಲೆ ಅಲ್ಲಿ ಊಟ ಮಾಡೋದು. ಹಾಗಾಗಿ ಅಮ್ಮ ಕೂಡ ಅಲ್ಲಿ ಫಸ್ಟು ಪೂಜೆ ಮಾಡ್ತಾಯಿದ್ದಾರೆ. ಹಾಗೆ ಬಟ್ಟೆ ಎಲ್ಲ ತೊಗೊಂಡೋಗಿದ್ದು, ಅಲ್ಲೂ ಕೂಡ ಎಲ್ಲ ಬಟ್ಟೆ ಎಲ್ಲ ಇಟ್ಟು ನಾವು ಎಲ್ಲ ಪೂಜೆ ಮುಗಿಸ್ಕೊಂಡು ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಪೂಜೆ ಮಾಡಿ ಆ ಕಡೆ ಅಮ್ಮನೂ ಕೂಡ ಇನ್ನೊಬ್ರ ಹತ್ರ ಪೂಜೆ ಮಾಡಬೇಕು ಅಂತ ಅವರು ಕೂಡ ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಬರ್ತೀನಿ ಅಂತ ಅಂದರು. ಹಾಗಾಗಿ ನಾನು ಅಷ್ಟೊತ್ತಿಗೆ ನಾನು ಕೂಡ ಅಮ್ಮ ನೈವೇದ್ಯ ಒಂದು ಮಾಡಿಬಿಡು ಅಂತ ಅಂದರು. ಹಾಗಾಗಿ ನೈವೇದ್ಯ ಮಾಡ್ತಾಯಿದ್ದೀನಿ. ಚೊಂಬು ನೀರು ಒಂದು ಅಂತ ಅಂದರು. ಹಾಗಾಗಿ ಅವ್ರು ಕೊಟ್ಟು ಕಳಿಸ್ಬಿಡೋಣ ಅಂದ್ಬಿಟ್ಟು ಫಸ್ಟು ನೈವೇದ್ಯ ಮಾಡಿಬಿಟ್ಟು ಆಮೇಲೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ. ಹಾಗೆ ಎಲ್ಲ ಜೋಳ ಎಲ್ಲ ಚೆಲ್ಲಿದ್ದೀವಿ. ಹಾಗಾಗಿ ಸ್ವಲ್ಪ ಜಾಗನೂ ಕೂಡ ಚಿಕ್ಕದಾಗಿದೆ. ಅಲ್ಲೂ ಕೂಡ ಎಲ್ಲರೂ ಕೂಡ ಪೂಜೆ ಎಲ್ಲ ಮುಗಿಸಿ ಈಗ ಮತ್ತೆ ಅದನ್ನೆಲ್ಲ ಇಟ್ಬಿಟ್ಟು ತಗೊಂಡು ಮತ್ತೆ ವಾಪಸ್ ಮನೆಗೆ ಬರ್ತಾಯಿದ್ದೀವಿ. ಮನೆಗೆ ಬಂದು ಅಷ್ಟೊತ್ತಿಗೆ ಐನವರು ಕೂಡ ಅವರು ಕೂಡ ಬಂದಿದ್ದರು. ಹಾಗೆ ಅವ್ರಿಗೂ ಕೂಡ ಎಲ್ಲ ನೈವೇದ್ಯಕ್ಕೆ ಅಲ್ಲೆಲ್ಲ ಇಡಬೇಕು ಅಂದ್ಬಿಟ್ಟು ತೊಗೊಂಡೋಗಿ ಎಲ್ಲ ಹಾಕ್ಕೊಡ್ತಾಯಿದ್ದು. ನಾನು ಕೂಡ ಸಡನ್ನಾಗಿ ಬಂದರು ಅವರೂ ಕೂಡ. ಹಾಗೆ ಅನ್ನ ಏನೂ ಕಲಸಿರಲಿಲ್ಲ, ಚಿತ್ರಾನ್ನ ಕೂಡ ಮಾಡಿದ್ದು. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಅವರು ಒಳಗಡೆ ಕೂಡ ರೆಡಿ ಮಾಡಿದ್ರು ಪೂಜೆಗೆ, ಶಿವ ಪೂಜೆ ಮಾಡಿಕೊಂಡ್ರು ಅವರೂ. ಆಮೇಲೆ ನಾನು ನೈವೇದ್ಯಕ್ಕೆಲ್ಲ ಬಾಳೆ ಎಲ್ಲ ಇಟ್ಟು ಹಾಗೆ ನಾವು ಏನೇನು ಮಾಡಿದ್ದೀವಿ ಅದನ್ನೆಲ್ಲ ಇಡಬೇಕು ಅಂತ ಹೇಳಿದ್ರು. ಹಾಗಾಗಿ ಎಲ್ಲನೂ ಕೂಡ ತೊಗೊಬಂದು ಇಡ್ತಾಯಿದ್ದೀವಿ. ನಾವೆಲ್ಲ ತೊಗೊಬಂದು ಇಟ್ಮೇಲೆ ಅವರು ಕೂಡ ಪೂಜೆ ಮಾಡ್ತಾರೆ. ಎಲ್ಲ ಇಟ್ಮೇಲೆ ಅವರು ಕೂಡ ಹಾಗೆ ಪೂಜೆ ಮಾಡ್ತಾಯಿದ್ದಾರೆ ದೀಪ ಹಚ್ಚಿ. ಅವ್ರಿಗೂ ಸ್ವಲ್ಪ ಜಾಗ ಚಿಕ್ಕದ್ರಿರೋದ್ರಿಂದ ಪೂಜೆ ಮಾಡೋಕ್ಕೆ ಅವ್ರಿಗೂ ಕೂಡ ಸ್ವಲ್ಪ ಹಿಂಸೆನೇ ಆಗ್ತಿತ್ತು. ಅವರು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ಮಾಡ್ತಿದ್ದಾರೆ ಪೂಜೆನ. ಅವರು ಕೂಡ ಈಚೆನೇ ನಿಂತ್ಕೊಂಡು ಪೂಜೆ ಮಾಡ್ತಿದ್ದಾರೆ.
ಅವರು ಕೂಡ ಪೂಜೆ ಮಾಡಿ ನೈವೇದ್ಯ ಮಾಡಿದ್ಮೇಲೆ ಅವ್ರಿಗೂ ಕೂಡ ನೈವೇದ್ಯಕ್ಕೆ ಊಟ ಹಾಕ್ಕೊಟ್ಟು ಅವರು ಕೂಡ ಊಟ ಮಾಡಿಕೊಂಡ್ರು. ಹಾಗೆ ನಮ್ಮ ಅಪ್ಪಾಜಿಗೂ ಕೂಡ ಅವ್ರಿಗೂ ಕೂಡ ಊಟ ಹಾಕ್ಕೊಟ್ಟು ಲಾಸ್ಟಲ್ಲೂ ಕೂಡ ಈಗ ಕಾಣಿಸ್ತಾ ಇದೆ ಅಂತ ನೋಡಿ. ಹಾಗೆ ನಾನು ಕೂಡ ಸಂಜೆ ಮೇಲೆ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೀರೆ ಎಲ್ಲ ಹಾಕ್ಕೊಂಡಿದ್ದೆ ಸಂಜೆ ಮೇಲೆ, ಆದರೂ ಕೂಡ ಕತ್ತಲೆ ಆಗೋಗಿತ್ತು. ಹಾಗಾಗಿ ಮತ್ತೆ ಅದನ್ನು ಚೇಂಜ್ ಮಾಡಿ ಮತ್ತೆ ದೇವರೆಲ್ಲ ತೆಗಿಬೇಕು ಅಂದ್ಬಿಟ್ಟು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಕೂಡ ದೇವ್ರ ಮನೇಲೂ ಕೂಡ ದೇವ್ರನ್ನೆಲ್ಲ ಸಡ್ಲಿಸ್ಬೇಕು, ಸಂಜೆ ಆಗಿತ್ತು ಅಂದ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಚಿ ಮತ್ತು ಪೂಜೆ ಮಾಡಿ ನಾನು ಕೂಡ ಅದನ್ನೆಲ್ಲ ತೆಗೆದ್ಬಿಡೋಣ ಅಂದ್ಬಿಟ್ಟು ತೆಗ್ದಿತ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಕೂಡ ದೇವ್ರ ಮನೇಲಿ ಕೂಡ ದೀಪ ಹಚ್ಚೋಣ ಅಂದ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ದೀಪ ಎಲ್ಲ ಹಚ್ಬಿಟ್ಟು ದೇವರೆಲ್ಲ ಸಡ್ಲಿಸ್ಬಿಟ್ಟು ಹಾಗೆ ಅದನ್ನು ಕೂಡ ಸ್ವಲ್ಪ ಹೊತ್ತು ಎಲ್ಲ ಆಚೆ ಇಡೋಣ ಅಂದ್ಬಿಟ್ಟು ನೋಡ್ಬೋದು. ಈಗ ಪೂಜೆ ನಾನು ಕೂಡ ಸ್ವಲ್ಪ ಹಿಂಸೆನೇ ಆಯಿತು ಪೂಜೆ ಮಾಡೋಕ್ಕೆ. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.